ಹೆಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರಂಗನಾಥ್ ಅವರು ತುಂಬಾ ಅಳ್ತಾರೆ. ನನ್ನಿಂದಾಗಿ ಮೀನನಪ್ಪ ಸತ್ತೋದ್ರು ಅಂತ ಅವ್ರ ಫೋಟೋ ಹಿಡ್ಕೊಂಡು ಅಳ್ತಾ ಇರುವಾಗ ಅಲ್ಲಿಗೆ ಮೀನಾ ಓಡ್ ಬಂದು ಮಾವನ ತಪ್ಕೊಳ್ತಾಳೆ. ಮಾವ ಯಾಕೆ ಅಳ್ತಾ ಇದ್ರಿ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಏನು ಮೀನಾ ಹೀಗೆ ಹೇಳ್ತಿದೀಯಲ್ಲ, ಗೊತ್ತೋ ಗೊತ್ತಿಲ್ಲದೇನೋ ನಿನ್ನ ಈ ಸ್ಥಿತಿಗೆ ನಾನೇ ಕಾರಣ ಆಗಿಬಿಟ್ಟೆ, ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ಅಪ್ಪನ ಸಾವಿಗೆ ನಾನೇ ಕಾರಣ, ಅದೂ ಸಾಕಾಗಲ್ಲ ಅಂತ ನಿನ್ನನ್ನು ಈ ಮನೆಗೆ ಸೊಸೆ ಮಾಡಿಕೊಂಡು ನಿನಗೆ ಎಷ್ಟೊಂದು ಗೋಳಾಟ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನನ್ನ ಅಪ್ಪನ್ನ ನಿಮ್ಮಿಂದ ನಾನು ನೋಡ್ತಾ ಇದ್ದೀನಿ, ನನಗೆ ಬೇರೆ ಏನೂ ಬೇಕಾಗಿಲ್ಲ, ಅಪ್ಪ ಅನ್ನೋ ಒಂದು ಪದ ಅದು ನನಗೆ ಸಿಕ್ಕಿದೆ ನಿಮ್ಮಿಂದ, ಅಪ್ಪನಷ್ಟೇ ಪ್ರೀತಿ ತೋರಿಸ್ತಾ ಇದ್ದೀರಾ ನೀವು, ನನಗಿನ್ನೇನು ಬೇಕು ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಅಳ್ತಾನೆ. ಆಗ ಮೀನಾ ಮಾವನ ಕೈ ಹಿಡ್ಕೊಂಡು, ಈ ಕೈ ನನ್ನ ಅಪ್ಪಂದು ಅಂತ ನಾನು ಸಂತೋಷದಿಂದ ಬದುಕ್ತಾ ಇದ್ದೀನಿ, ನನಗೆ ನೋವು, ಹತಾಶೆ, ಕಣ್ಣೀರು ಎಲ್ಲ ಇದ್ದರೂ ನನ್ನ ಅಪ್ಪ ನನ್ನ ಜೊತೆನೇ ಇದ್ದಾರೆ ಅನ್ನೋ ಖುಷಿ ಇದೆ. ನಾಳೆ ನನ್ನ ಜನ್ಮ ಕೊಟ್ಟವ್ರ ತಿಥಿ, ಹೆತ್ತಪ್ಪನೇ ಅತಿಥಿ ಥರ ಬಂದು ಹೋಗ್ತಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅಲ್ಲಿ ಪೂಜೆ ಮಾಡಿದ್ರು ನನ್ನ ಆತ್ಮ ನಿಮ್ಮನ್ನು ಅಪ್ಪ ಅಂತ ಒಪ್ಕೊಂಡಿದೆ, ಅವರು ಇಲ್ಲ ಅನ್ನೋ ಸತ್ಯನ ಸುಳ್ಳು ಮಾಡಿದೆ, ನನಗೆ ಅಷ್ಟು ಸಾಕು ಮಾವ ಅಂತ ಹೇಳ್ತಾಳೆ. ಆಗ ರಂಗನಾಥ್ಗೆ ದುಃಖ ಆಗುತ್ತೆ, ಖುಷಿನೂ ಆಗುತ್ತೆ. ಆಗ ರಂಗನಾಥ್ ಮೀನನ್ಗೆ ಕೈ ಮುಗಿತಾರೆ. ಆಗ ಮೀನಾ ಅಳ್ತಾಳೆ, ಮಾವ ಯಾಕೆ ಹೀಗೆ ಮಾಡ್ತೀರಾ, ನೀವು ಹೀಗೆ ಮಾಡಿದರೆ ನಾನು ಉದ್ಧಾರ ಆಗ್ತೀನ ಮಾವ, ಬೇಡ ಮಾವ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನೀನು ನನ್ನ ಮಗಳಲ್ಲ ಮಗಳೇ, ನಾನು ನಿನ್ನ ಮಗ ಅಂತ ಹೇಳ್ತಾನೆ. ಅದ್ಯಾವ ಜನ್ಮದಲ್ಲಿ ನನ್ನ ತಾಯಿಯಾಗಿ ಹುಟ್ಟಿದ್ಯೋ ಏನೋ, ಅದೆಲ್ಲ ನನ್ನೆಲ್ಲ ತಪ್ಪನ್ನು ಸೆರ್ಗಲ್ಲಿ ಗೆಂಟು ಹಾಕ್ಕೊಂಡು ನಮ್ಮ ಮನೇನ ಉದ್ಧಾರ ಮಾಡ್ತಿದ್ಯಲ್ಲ, ನನ್ನ ಅಮ್ಮ ಕಡೆ ನೀನು ನನ್ನ ಅಮ್ಮ ಅಂತ ರಂಗನಾಥ್ ಹೇಳ್ತಾನೆ. ನಿನ್ನನ್ನು ನನ್ನ ಸೊಸೆ ಮಾಡಿಕೊಂಡಿದ್ದು ಸಾರ್ಥಕ ಆಯಿತು. ಆಗ ಮೀನಾ ಅಪ್ಪ ಅಂತ ಹೇಳಿ ರಂಗನಾಥ್ನ ಓಡ್ ಹೋಗಿ ತಪ್ಕೊಳ್ತಾಳೆ. ರಂಗನಾಥ್ನು ಸಹ ಮಗಳೇ ಅಂತ ತಪ್ಕೊಳ್ತಾನೆ. ಈ ಕಡೆ ಸೂರ್ಯ ಮೀನನ್ ಮನೆ ತಿಥಿ ಕಾರ್ಯಕ್ಕೆ ಹೋಗ್ತಾನೆ. ಹೋಗ್ತಾ ಇರುವಾಗ ಆ ಮನೆಯಲ್ಲಿ ಪೂಜೆ ಶುರುವಾಗತ್ತೆ. ಮಂಜು ಆರತಿ ಮಾಡುವಾಗ ಅವನ ಕೈ ನೋವಾಗಿ ಆರತಿ ತಟ್ಟೆ ಕೆಳಗಡೆ ಬೀಳತ್ತೆ. ನಾನು ಪಾಪಿ ಅಂತ ಹೇಳ್ತಾನೆ. ಆಗ ಕುಸುಮ ಹೇಳ್ತಾನೆ, ನೀನಲ್ಲ ಕಣವ್ ಪಾಪಿ, ನಿನ್ನ ಈ ಕೈ ಮುರಿದವನು ಪಾಪಿ, ಅವನನ್ನು ಅಳಿಯ ಅಂತ ಹೇಳೋದಕ್ಕೂ ನಾಚಿಕೆ ಆಗತ್ತೆ, ಪಾಪಿ ಅವನು ಅಂತ ಹೇಳೋಷ್ಟರಲ್ಲಿ ಸೂರ್ಯ ಅಲ್ಲಿ ಬಂದು ಅದನ್ನೆಲ್ಲ ಕೇಳಿಸ್ಕೊಳ್ತಾನೆ. ಅದನ್ನ ನೋಡಿ ಮೀನನ್ಗೆ ಶಾಕ್ ಆಗತ್ತೆ, ಸೂರ್ಯನಿಗೂ ಬೇಸರ ಆಗತ್ತೆ. ಹಾಗಾದರೆ ಮುಂದೇನಾಗತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಬಾಯ್ ಬಾಯ್.